ಸಾಮಾನ್ಯವಾಗಿ ಒಂದು ಅಂದರೆ ಸಾಮಾನ್ಯ ಜನರಲ್ಲಿ ಒಂದು ಕಲ್ಪನೆ ಇತ್ತು ಅಂದರೆ ದೊಡ್ಡ ದೊಡ್ಡ ನಾವು ಏನು ಹೇಳ್ತೀವಿ ನಮ್ಮ ಜರ್ನಲಿಸಮ್ ಭಾಷೆಯಲ್ಲಿ ಸೊ ಅಂಥವ್ರು ರೇಡ್ ಮಾಡಿ ಒಂದಿಷ್ಟು ಇದು ಮಾಡಿಬಿಟ್ಟರೆ ಒಂದಿಷ್ಟು ಪ್ರಚಾರ ಸಿಗುತ್ತೆ ಆವಾಗಲೇ ಓ ಲೋಕಾಯುಕ್ತ ಇದೆ ನೋಡಪ್ಪ ಇನ್ನು ಅನಿಸುತ್ತೆ ಅನ್ನೋ ಭಾವನೆ ಇತ್ತು ಆದರೆ ನೀವು ಬಂದಾದ ನಂತರ ಸ್ಥಳೀಯ ಮಟ್ಟದಲ್ಲಿ ಗುಡ್ ಗವರ್ನೆನ್ಸ್ ಆಗೋ ಆಗೋ ರೀತಿಯಲ್ಲಿ ಸೊ ಅಲ್ಲಿಯೇ ಏನು ಮಾಲ್ ಅಡ್ಮಿನಿಸ್ಟ್ರೇಷನ್ ಮಾಲ್ ಅಡ್ಮಿನಿಸ್ಟ್ರೇಷನನ್ನು ಸರಿ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಜಾಗೃತಿ ಮೂಡಿಸಿ ಆ ಕೇಸ್ಗಳನ್ನಿದ್ರು ಏನೋ ಪೆಂಡಿಂಗ್ ಕೇಸ್ಗಳು ಅದನ್ನು ವಿಲೇವಾರ ಮಾಡಲಿಕ್ಕೆ ತುಂಬ ಶ್ರಮಪಟ್ಟಿದ್ದೀವಿ ಮಾಡ್ತಾ ಇದೀವಿ ಸೊ ಈ ನಿಟ್ಟಿನಲ್ಲಿ ನಿಮಗೆ ನಿಮ್ಮ ಅನುಭವ ಹೇಗಿದೆ ಸರ್ ಈಗ ಏನಾಗ್ತಾ ಇದೆ ಅಂದರೆ ನೀವು ಈಗ ನೋಡಿ ನಾವು ಜಿಲ್ಲೆ ಜಿಲ್ಲೆಗೂ ವಿಸಿಟ್ ಮಾಡ್ತೀವಿ ಈಗ ಉಪಲೋಕಾಯುಕ್ತರು ಹಲವಾರು ಜಿಲ್ಲೆಗಳನ್ನು ವಿಸಿಟ್ ಮಾಡಿದರು ನಾನು ಹಲವಾರು ಜಿಲ್ಲೆಗಳನ್ನು ವಿಸಿಟ್ ಮಾಡ್ತೀನಿ ಆ ಜಿಲ್ಲೆಯನ್ನು ವಿಸಿಟ್ ಮಾಡಿದಾಗ ಅಲ್ಲಿ ಕಂಪ್ಲೇಂಟನ್ನು ಅಲ್ಲೇ ತೊಗೊಳ್ತೀವಿ ತೊಗೊಂಡು ಆ ಡಿಸ್ಟಿಕ್ಟ್ ಆಫೀಸರ್ಸ್ ಎಲ್ಲರನ್ನೂ ಕಲೆ ಹಾಕ್ಕೊಳ್ತೀವಿ ಹಾಕ್ಕೊಂಡು ಮೊದಲೇ ತಿಳಿಸ್ಬಿಟ್ಟಿರ್ತೀವಿ ದಿನ ಬರ್ತೀವಿ ನಮ್ಮಲ್ಲಿ ನಿಮ್ಮಲ್ಲಿ ಎಷ್ಟು ಕೇಸಸ್ ಇದೆ ಅದರ ಬಗ್ಗೆ ರಿವ್ಯೂ ಮಾಡ್ತೀವಿ ಕೇಸಸ್ ಡಿಸ್ಪೋಸ್ ಮಾಡ್ತೀವಿ ಮತ್ತು ಕಂಪ್ಲೇಂಟ್ಸ್ ಏನರಿದ್ರೂ ಕೊಡಬೇಕು ಅಂತ ಹೋಗಿ ಹೇಳ್ತೀವಿ ಅಲ್ಲಿ ನೂರಾರು ಕಂಪ್ಲೇಂಟ್ಸ್ ಬರ್ತಾವೆ ತತ್ಕಾಲ ಎಷ್ಟು ಇತ್ಯರ್ಥ ಆಗಿ ಹೋಗ್ತವೆ ಅಧಿಕಾರಿಗಳಿಗೂ ಸೆನ್ಸಿಟೈಸ್ ಮಾಡ್ತೀವಿ ಲೋಕಾಯುಕ್ತ ಆ್ಯಕ್ಟ್ ಹೇಗೆ ಪಿ ಸಿ ಆ್ಯಕ್ಟ್ ಹೇಗೆ ಅದರಲ್ಲಿ ಜನರಿಗೂ ಒಂದು ಸೆನ್ಸಿಟೈಸೇಷನ್ ಆಗ್ತದೆ ನೀವು ಕಂಪ್ಲೇಂಟ್ ಯಾವ ರೀತಿ ಕೊಡಬೇಕು ಕಂಪ್ಲೇಂಟನ್ನು ಸುಮ್ಮನೆ ವೇಗ ಆಗಿ ಕೊಡೋದಲ್ಲ ಈ ಡಿಪಾರ್ಟ್ಮೆಂಟ್ನಲ್ಲಿ ತುಂಬಾ ಕರಪ್ಷನ್ ಇದೆ ಅದಕ್ಕಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಬರೋದು ಹಾಕಿದ್ರೆ ಹೆಂಗೆ ತೊಗೊಳಕ್ಕೆ ಯಾರು ಕರಪ್ಟ್ ಇದ್ದಾರೆ ಯಾರು ಯಾವ ರೀತಿಯಿಂದ ಕರಪ್ಷನ್ ಮಾಡಿದ್ದಾರೆ ನಿಮಗೆ ಯಾವ ರೀತಿಯಿಂದ ಹೆರಾಸ್ಮೆಂಟ್ ಆಗಿದೆ ನಿಮ್ಮ ಖಾತಾ ಚೇಂಜ್ ಮಾಡಲಿಕ್ಕೆ ಏನು ತೊಂದರೆ ಬಂದಿದೆ ಯಾವ ಆಫೀಸರು ಸಂಗತಿಗಳನ್ನು ಸ್ಪೆಸಿಫಿಕ್ ಡೀಟೇಲ್ಸ್ ಜೊತೆ ಫಾರ್ಮ್ ಒನ್ ನೈನ್ ಟೂ ಅಂತ ಆ ಫಾರ್ಮ್ ಒನ್ ನೈನ್ ಟೂದಲ್ಲಿ ತುಂಬಿ ನಮಗೆ ಕೊಟ್ಬಿಟ್ರೆ ಅದಕ್ಕೆ ಕೇಸ್ ರಿಜಿಸ್ಟರ್ ಮಾಡಿ ಆ ವ್ಯಕ್ತಿಯನ್ನು ಕರೆಸಿ ಅದು ಕೆಲಸ ಆಗೋದು ಅಷ್ಟೇ ಅಲ್ಲ ಕೆಲಸ ಮಾಡಲಾರ್ದಂಥ ವ್ಯಕ್ತಿ ಮೇಲೆ ಆ್ಯಕ್ಷನ್ನು ರೆಕಮೆಂಡ್ ಮಾಡ್ತೀವಿ ಸರ್ ಈ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ನಿಮಗೆ ಮತ್ತೆ ಲೋಕಾಯುಕ್ತಕ್ಕೆ ಪೊಲೀಸಿಂಗ್ ಅಧಿಕಾರ ಕೊಟ್ಟ ಮೇಲೆ ಸೊ ಕೇಸ್ಗಳು ಎಷ್ಟು ಥರ ನೀವು ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದಿರಿ ಮತ್ತು ಯಾವ ಲಾಜಿಕಲ್ ಎಂಡಿಗೆ ಹೋಗಿದ್ದಾವೆ ಎಷ್ಟು ಕೇಸ್ಗಳು ಏನಾರು ಅಂದ್ ಅಂದಾಜಾಗಿ ಅಂದ ಎಲ್ಲ ಈಗ ನೋಡಿ ಸೋಮೋಟೋ ಕೇಸ್ಗಳನ್ನು ನಾವು ಒಂದು ಸಾವಿರಗಿಂತ ಸಾವಿರಿಗಿಂತ ಹೆಚ್ಚಿಗೆ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಅದರಲ್ಲಿ ಈಗ ಇನ್ನೂ ಏಳ್ನೂರು ಕೇಸ್ಗಳು ಪೆಂಡಿಂಗ್ ಇದಾವೆ ಯಾಕೆ ಪೆಂಡಿಂಗ್ ಅಂದರೆ ಸೋಮೋಟೋ ರಿಜಿಸ್ಟರ್ ಮಾಡು ಪಬ್ಲಿಕ್ ಇಂಟ್ರೆಸ್ಟ್ ಕೇಸಸ್ಸು ಈಗ ಹೇಳಿದ್ನಲ್ಲ ನಿಮಗೆ ಕಸ ವಿಲೇವಾರಿ ಕೇಸು ಹಾಸ್ಪಿಟಲ್ಸು ಇಲ್ಲಿ ಸುಮಾರೆಲ್ಲ ರೆಕಮೆಂಡೇಶನ್ ಮಾಡಬೇಕು ಫಾಲೋಅಪ್ಸ್ ಜಾಸ್ತಿ ಗೌರ್ಮೆಂಟಿಂದ ಅದಕ್ಕೆ ಆ್ಯಕ್ಷನ್ ಪ್ಲ್ಯಾನ್ ಬರಬೇಕು ಮತ್ತು ಆ್ಯಕ್ಷನ್ ತೊಗೊಂಡಿವನ್ನು ರಿಪೋರ್ಟ್ ಬರಬೇಕು ಅದು ಪೂರ್ತಿ ಸಮಾಧಾನಕರವಾಗಿ ಆ ಸಮಸ್ಯೆ ಇತ್ಯರ್ಥ ಆಯಿತು ಅಂದರೆ ಅದನ್ನು ಕ್ಲೋಸ್ ಮಾಡಬೇಕು ಇಲ್ಲದೇ ಇದ್ದರೆ ಅವಸರದಲ್ಲಿ ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ ಸೊ ಈ ಕೇಸು ಇಷ್ಟು ರಿಜಿಸ್ಟರ್ ಮಾಡಿದ್ದೀವಿ ಎಷ್ಟು ರಿಜಿಸ್ಟರ್ ಮಾಡಿದ್ದೀವಿ ಅನ್ನೋದಕ್ಕಿಂತಲೂ ಅದರಲ್ಲಿ ಎಷ್ಟೆಷ್ಟೆಲ್ಲ ಕೆಲಸ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಪ್ರಾಬ್ಲಮ್ ಎಷ್ಟು ಸಾಲ್ವ್ ಒಂದು ಕೇಸ್ ರಿಜಿಸ್ಟರ್ ಮಾಡಿದರೆ ಇಡೀ ಸಿಟಿ ಜನತೆಗೆ ಅಥವಾ ಜಿಲ್ಲೆಯ ಜನತೆಗೆ ರಾಜ್ಯದ ಜನತೆಗೆ ಮುಟ್ಟುವಂಥ ಒಂದು ಅದರ ಅದ್ರ ಬೆನಿಫಿಟ್ ಮುಟ್ಟುವಂಥ ಒಂದು ವ್ಯವಸ್ಥೆ ಇರಬೇಕು ಆ ಥರ ಹುಡುಕ್ಬೇಕು